ನಮಸ್ಕಾರ ಸ್ನೇಹಿತರೆ, hitech ಹುಡುಗ ಯೂಟ್ಯೂಬ್ ಚಾನಲ್ಗೆ ಮರಳಿ ಸುಸ್ವಾಗತ. ನಥಿಂಗ್ನ ಉಪ ಬ್ರ್ಯಾಂಡ್ ಆದಂತಹ CMF ತನ್ನ CMF phone 1 ಅನ್ನು ಬಿಡುಗಡೆ ಮಾಡಿದೆ. ಈ ಫೋನ್ ಯಾವ ಯಾವ ವಿಶೇಷತೆಗಳನ್ನು ಒಳಗೊಂಡಿದೆ ಎಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ವಿನ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ. CMF phone 1 ಗ್ಲಾಸ್ನ ಮುಂಭಾಗ ಮತ್ತು ಪ್ಲಾಸ್ಟಿಕ್ ಅಥವಾ ಸಿಲಿಕಾನ್ ಪಾಲಿಮರ್ನ ಹಿಂಭಾಗವನ್ನು ಹೊಂದಿದೆ. ಈ ಹಿಂಭಾಗದ ಫಲಕವು ತೆರೆಯಬಹುದಾಗಿದೆ. ಅದಕ್ಕಾಗಿ ಇದು ಸ್ಟೈನ್ಲೆಸ್ ಸ್ಟೀಲ್ನ ಸ್ಕ್ರೂಗಳನ್ನು ಒಳಗೊಂಡಿದ್ದು, ಇದನ್ನು ತೆರೆಯಲು ಬಾಕ್ಸ್ನಲ್ಲಿ ನಿಮಗೆ ಸಿಮ್ ಎಜೆಕ್ಟರ್ ಟೂಲ್ಗೆ ಸ್ಕ್ರೂ ಡ್ರೈವರ್ನಂತಹ ವಿನ್ಯಾಸವನ್ನು ನೀಡಲಾಗಿದೆ. ಈಗ ಡಿಸ್ಪ್ಲೇಯ ಬಗ್ಗೆ ತಿಳಿದುಕೊಳ್ಳೋಣ. CMF phone 1 2000 ನಿಟ್ಸ್ಗಳ ಪೀಕ್ ಬ್ರೈಟ್ನೆಸ್ನೊಂದಿಗೆ 120 ಹರ್ಟ್ಸ್ನ 6.67 ಇಂಚಿನ ಅಮೋಲೆಡ್ ಡಿಸ್ಪ್ಲೇಯನ್ನು ಹೊಂದಿದೆ. ಇದು HDR10+ ಅನ್ನು ಸಹ ಬೆಂಬಲಿಸುತ್ತದೆ. ಜೊತೆಗೆ ಈ ಫೋನ್ನಲ್ಲಿ ನೀವು ಆಲ್ವೇಸ್ ಆನ್ ಡಿಸ್ಪ್ಲೇ ಫೀಚರನ್ನು ಸಹ ನೋಡುತ್ತೀರಿ. ಈಗ ಪ್ರೊಸೆಸರ್ ಮತ್ತು ಪರ್ಫಾರ್ಮೆನ್ಸ್ನ ಬಗ್ಗೆ ತಿಳಿದುಕೊಳ್ಳೋಣ. CMF phone 1 4 nanometre fabrication ಅನ್ನು ಹೊಂದಿರುವ ಮೀಡಿಯಾಟೆಕ್ ಡೈಮೆನ್ಸಿಟಿ 7300 ಚಿಪ್ಸೆಟ್ ಅನ್ನು ಒಳಗೊಂಡಿದೆ. ಇದು ಆಕ್ಟೋಕೋರ್ ಪ್ರೊಸೆಸರ್ ಆಗಿದ್ದು, 4 2.5 ಗಿಗಾಹರ್ಟ್ಸ್ನ ಕಾರ್ಟೆಕ್ಸ್ A78 ಮತ್ತು 4 2.0 ಗಿಗಾಹರ್ಟ್ಸ್ನ ಕಾರ್ಟೆಕ್ಸ್ A55 ಕೋರ್ಗಳನ್ನು ಒಳಗೊಂಡಿದೆ. ಅದಲ್ಲದೆ ಇದು ಮಾಲಿ G615 MC2 GPU ಅನ್ನು ಹೊಂದಿದ್ದು, 6.4 ಲಕ್ಷಕ್ಕೂ ಹೆಚ್ಚಿನ ಅಂತುತು ಸ್ಕೋರನ್ನು ಒಳಗೊಂಡಿದೆ. CMF phone 1 ಎರಡು ರೂಪಾಂತರಗಳಲ್ಲಿ ಲಭ್ಯವಿದ್ದು, 8 GB ಅಥವಾ 6 GBಯ LPDDR4X ರ್ಯಾಮನ್ನು ಒಳಗೊಂಡಿದೆ. ಜೊತೆಗೆ 128 GBಯ UFS 2.2 ಸ್ಟೋರೇಜನ್ನು ಹೊಂದಿದ್ದು, ಇದನ್ನು ನೀವು 2 TBವರೆಗೆ ವಿಸ್ತರಿಸಬಹುದಾಗಿದೆ. CMF phone 1 dual rear camera ಸೆಟಪ್ಪನ್ನು ಒಳಗೊಂಡಿದೆ. ಇದು 50 MP f1.8 ಅಪರ್ಚರ್ನ ಸೋನಿ ಕ್ಯಾಮರಾವನ್ನು ಒಳಗೊಂಡಿದೆ. ಜೊತೆಗೆ 2 MP f2.4 ಅಪರ್ಚರ್ನ ಡೆಪ್ತ್ ಸೆನ್ಸಾರನ್ನು ಒಳಗೊಂಡಿದೆ. ಈ ಫೋನಲ್ಲಿ ನಿಮಗೆ OIS ಲಭ್ಯವಿಲ್ಲ. ಜೊತೆಗೆ ಈ ಫೋನ್ LED ಫ್ಲ್ಯಾಶನ್ನು ಹೊಂದಿದ್ದು, ಇತರ ಫೀಚರ್ಗಳಾಗಿ auto flash, 10x digital zoom, face detection, touch to ಫೋಕಸ್ನಂತಹ ಫೀಚರ್ಗಳನ್ನು ಒಳಗೊಂಡಿದೆ. ಜೊತೆಗೆ ಈ ಫೋನ್ನಲ್ಲಿ ನೀವು 4K 30 FPSನಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಬಹುದಾಗಿದೆ. ಮುಂಭಾಗದಲ್ಲಿ 16 MPಯ f2.0 ಅಪರ್ಚರ್ನ ಕ್ಯಾಮರಾ ಸೆನ್ಸಾರನ್ನು ನೋಡುತ್ತೀರಿ. ಇದರಲ್ಲಿಯೂ ಸಹ ನೀವು 30 FPSನಲ್ಲಿ 4K recording ಮಾಡಬಹುದು. ಬ್ಯಾಟರಿ ವಿಷಯದಲ್ಲಿ CMF phone 1 lithium ಅಯಾನ್ನ 5000 mAh ಬ್ಯಾಟರಿಯನ್ನು ಒಳಗೊಂಡಿದೆ. ಇದು 33 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗನ್ನು ಸಹ ಬೆಂಬಲಿಸುತ್ತದೆ. ಇದರಿಂದಾಗಿ ನೀವು ಕೇವಲ 20 ನಿಮಿಷದಲ್ಲಿ 50%ವರೆಗೆ ಚಾರ್ಜ್ ಮಾಡಬಹುದಾಗಿದೆ. ಬಾಕ್ಸ್ನಲ್ಲಿ ನಿಮಗೆ ಕೇವಲ USB Type C to Type C cable ಮಾತ್ರ ದೊರೆಯುತ್ತದೆ. ಹಾಗಾಗಿ ಚಾರ್ಜರನ್ನು ನೀವು ಖರೀದಿಸಬೇಕಾಗುತ್ತದೆ.
ಕನೆಕ್ಟಿವಿಟಿಯ ವಿಷಯದಲ್ಲಿ CMF phone 1 dual nano SIM ಸ್ಲಾಟನ್ನು ಒಳಗೊಂಡಿದ್ದು, ಇದು 5Gಯನ್ನು ಬೆಂಬಲಿಸುತ್ತದೆ. ಜೊತೆಗೆ ಇದು ಹೈಬ್ರಿಡ್ ಸಿಮ್ ಸ್ಲಾಟ್ ಆಗಿದ್ದು, ನೀವು ಎರಡನೇ ಸಿಮ್ ಬದಲಾಗಿ ಮೈಕ್ರೋ SD ಕಾರ್ಡನ್ನು ಬಳಸಬಹುದು. CMF phone 1 WiFi 6Eಯನ್ನು ಬೆಂಬಲಿಸುತ್ತದೆ. ಜೊತೆಗೆ ಬ್ಲೂಟೂತ್ 5.3ಯನ್ನು ಒಳಗೊಂಡಿದೆ. ಅದಲ್ಲದೆ ಇದು GPS, ಗ್ಲೋನಾಸ್ ಅನ್ನು ಸಹ ಒಳಗೊಂಡಿದೆ. ಆದರೆ ಈ ಫೋನ್ನಲ್ಲಿ ನೀವು NFCಯನ್ನು ಕಾಣುವುದಿಲ್ಲ. ಸೆನ್ಸಾರ್ಸ್ನ ವಿಷಯದಲ್ಲಿ CMF phone 1 in display fingerprint ಸೆನ್ಸಾರನ್ನು ಒಳಗೊಂಡಿದೆ. ಇದು ಆಪ್ಟಿಕಲ್ ಸೆನ್ಸಾರ್ ಆಗಿದ್ದು, ಜೊತೆಗೆ light sensor, proximity sensor, accelerometer, compass, ಗೈರೋಸ್ಕೋಪ್ನಂತಹ ಇತರ ಸೆನ್ಸಾರ್ಗಳನ್ನು ಒಳಗೊಂಡಿದೆ. CMF phone 1 Nothing OS ಅನ್ನು ಒಳಗೊಂಡಿದ್ದು, ಇದು ಆಂಡ್ರಾಯ್ಡ್ 14ನಿಂದ ಚಾಲಿತವಾಗುತ್ತದೆ. ನಥಿಂಗ್ OS ಇದರ ವಿಜೆಟ್ಸ್ ಮತ್ತು ಬ್ಲಾಟ್ವೇರ್ ಫ್ರೀ ಆಪರೇಟಿಂಗ್ ಸಿಸ್ಟಮ್ಗಾಗಿ ಹೆಸರುವಾಸಿಯಾಗಿದೆ. ಅದಲ್ಲದೆ CMF 2 ವರ್ಷಗಳ ಆಂಡ್ರಾಯ್ಡ್ ಅಪ್ಡೇಟ್ಸ್ ಮತ್ತು 3 ವರ್ಷಗಳ ಸೆಕ್ಯೂರಿಟಿ ಅಪ್ಡೇಟ್ಸ್ಗಳನ್ನು ನೀಡುತ್ತದೆ ಎಂದು ಖಚಿತಪಡಿಸಿದೆ. CMF phone 1 6 GB RAM ಮತ್ತು 128 GB storage ಮಾದರಿಗೆ 15,999ರಿಂದ ಬೆಲೆ ಪ್ರಾರಂಭವಾಗುತ್ತದೆ ಮತ್ತು 8 GB RAM ಮತ್ತು 128 GB storage ಮಾದರಿಗೆ 17,999ರಿಂದ ಬೆಲೆ ಪ್ರಾರಂಭವಾಗುತ್ತದೆ. ಈ ಫೋನ್ ನಾಲ್ಕು ಬಣ್ಣಗಳಲ್ಲಿ ಲಭ್ಯವಿದೆ: ಬ್ಲ್ಯಾಕ್, ಬ್ಲೂ, ಆರೆಂಜ್ ಮತ್ತು ಲೈಟ್ ಗ್ರೀನ್. ಅದಲ್ಲದೆ ಇದು IP52 water resistant rating ಅನ್ನು ಸಹ ಒಳಗೊಂಡಿದೆ. CMF phone 1ನ ಬಗ್ಗೆ ಇದಿಷ್ಟು. ನೀವು ಉತ್ತಮ ಡಿಸೈನ್, ಬಳಕೆದಾರ ಸ್ನೇಹಿ ಯೂಸರ್ ಇಂಟರ್ಫೇಸ್ ಹೊಂದಿರುವ ಸ್ಮಾರ್ಟ್ಫೋನ್ ಅನ್ನು ಹುಡುಕುತ್ತಿದ್ದರೆ CMF phone 1 ಉತ್ತಮ ಆಯ್ಕೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಧನ್ಯವಾದಗಳು.